ನನ್ನ ಹೆಸರು ಫಕ್ಕೀರಪ್ಪ, ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ತಾಲೂಕು ಸಾಕಿನ ಬೊಮ್ಮಸಮುದ್ರ. ಇಲ್ಲಿ ನಮ್ಮೂರೊಳಗೆ ಮೊಹರಂ ಹಬ್ಬ ಮಾಡ್ತೀವಿ. ಎಲ್ಲ ಜಾತಿ ಧರ್ಮದವರು ಎಲ್ಲರೂ ಒಕ್ಕಟ್ಟಾಗಿ ಭಾಳ ಅದ್ದೂರಿಯಿಂದ ಮಾಡ್ತೀವಿ. ಇಲ್ಲಿ ಯಾವ ತಂಟೆ ತಕರಾರ ಯಾವುದು ನಡೆಯೋಂಗಿಲ್ಲ. ಅವ್ರ ಹಬ್ಬನೂ ಮಾಡ್ತೀವಿ, ನಮ್ಮ ಮುಂದೆ ಗಣಪತಿ ಹಬ್ಬ ಬಂದರು ಎಲ್ಲ ಜನನೂ ಇದೇ ಥರ ಸೇರಿಕೊಂಡು ನಾವು ಒಗ್ಗಟ್ಟಿನಿಂದ ಮಾಡ್ಕೊಂಡು ಹೋಗ್ತೀವಿ. ಯಾವ ಪ್ರಾಬ್ಲಮ್ನು ಆಗಂಗಿಲ್ಲ. ಇದಕ್ಕಿಂತ ಹೆಚ್ಚಿನ ಮುಂದುವರಿಲಿ ಅಂತೇಳಿ ನಾವು ಹೇಳ್ತೀವಿ.
ನಮಸ್ಕಾರ, ನನ್ನ ಹೆಸರು ಮಹೇಶ್ ಮಲಪುರ ಅಂತೇಳಿ, ಗ್ರಾಮ ಪಂಚಾಯತ್ ಸದಸ್ಯರು, ಹುಬ್ಬಳ್ಳಿ, ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ತಾಲೂಕು ಬೊಮ್ಮಸಮುದ್ರ ಗ್ರಾಮ. ಇಲ್ಲಿ ನಮ್ಮಲ್ಲಿ ಪ್ರತಿ ವರ್ಷ ಮೊಹರಂ ಹಬ್ಬವನ್ನು ಹಿಂದೂ ಮುಸ್ಲಿಂ ಬಾಂಧವರು ಕೂಡಿ ಅತಿ ವಿಜೃಂಭಣೆಯಿಂದ ಯಾವುದೇ ಭೇದ ಭಾವ ಇಲ್ಲದೆ ಒಂದು ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಮೊನ್ನೆ ಗ್ರಾಮಾಂತರ ಪೊಲೀಸ್ ಠಾಣೆಯೊಳಗ ಒಂದು ಶಾಂತಿ ಸಭೆ, ಮೊಹರಂ ಶಾಂತಿ ಸಭೆಯನ್ನ ಕರೆದಿದ್ರು. ಆ ಒಂದು ಸಭೆಯಲ್ಲಿ ಕೂಡ ನಾವು ನೇರವಾಗಿ ಹೇಳಿದ್ವಿ, ನಮ್ಮಲ್ಲಿ ಯಾವುದೇ ಪೊಲೀಸ್ ರಕ್ಷಣೆ ಬೇಡ, ನಾವೇ ಎಲ್ಲರೂ ಕೂಡ ಒಂದು ರಕ್ಷಣೆ ಮಾಡಿಕೊಂಡು ಯಾವುದೇ ಅಹಿತಕರ ಘಟನೆ ಆಗದೆ ಇರುವಾಗ ಎಲ್ಲರೂ ಕೂಡ ಅತಿ ವಿಜೃಂಭಣೆಯಿಂದ ಒಗ್ಗಟ್ಟಿನಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿದಾಗ ಅಲ್ಲಿ ಕೂಡ ನಮ್ಮ ಗ್ರಾಮಕ್ಕೆ ಬಹಳ ಪ್ರಶಂಸೆ ವ್ಯಕ್ತಪಡಿಸ್ತು. ಮೊದಲ ಬೊಮ್ಮಸಂದ್ರ ಗ್ರಾಮ ಅಂದ್ರೆ ಒಂದು ಭಯ ಪಡುವ ರೀತಿ ವಾತಾವರಣ ಇತ್ತು. ಈಗ ಅದೆಲ್ಲವೂ ಹೋಗಲಾಡಿ ಅತಿ ಶಾಂತಿಯಿಂದ ಯಾವುದೇ ಕಾರ್ಯಕ್ರಮ ಇರಲಿ, ಮೊಹರಂ ಅಷ್ಟೇ ಅಲ್ಲದೆ ಗಣೇಶ ಚತುರ್ಥಿ ಕೂಡ ಅತಿ ಒಂದು ಒಳ್ಳೆಯ ರೀತಿ ಒಳಗ ಸುತ್ತ ಹಳ್ಳಿಯೊಳಗೂ ಕೂಡ ಹೆಸರುವಾಸಿಯಾಗಿದೆ. ಯಾಕೆಂದ್ರೆ ಯಾವುದೇ ಒಂದು ಸಣ್ಣ ಅಹಿತಕರ ಘಟನೆ ಕೂಡ ನಡೆದಂಗೆ ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಜಾತಿ ಸಮುದಾಯದವರು ಕೂಡ ಅಷ್ಟೇ ಒಗ್ಗಟ್ಟಿನಿಂದ ನಾವೊಂದು ಈ ಒಂದು ಹಬ್ಬವನ್ನ, ಅಂದ್ರೆ ಈ ಮೊಹರಂ ಹಬ್ಬ ಒಂದು ಅಲ್ಲದೆ ಯಾವುದೇ ಹಿಂದೂ ಹಬ್ಬಗಳು ಬರಲಿ, ಹಾಗೆ ಮುಸಲ್ಮಾನರ ಹಬ್ಬಗಳು ಬರಲಿ, ಎಲ್ಲರೂ ಕೂಡ ನಮ್ಮಲ್ಲಿ ಅವ್ರ ಭಾಗಿ ಅವರು ನಾವು ಭಾಗಿಯಾಗಿ ಈ ಒಂದು ಹಬ್ಬವನ್ನ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ನಮ್ಮ ಗ್ರಾಮದಲ್ಲಿ ಆಚರಣೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲು ಆಸೆ ವ್ಯಕ್ತಪಡಿಸ್ತೀನಿ. ಈ ಒಂದು ಮೊಹರಂ ಹಬ್ಬದಲ್ಲಿ ಇವರಿಬ್ಬರ ಸೇವೆ ಕೂಡ ಬಹಳ ಮುಖ್ಯ. ಯಾಕಂದ್ರೆ ಇವರು ನಮ್ಮ ಹೆಜ್ಜೆ ಬೆಳಕ ಪದಗಳನ್ನು ಹೇಳ್ತಾರ. ಇವ್ರ ತಂದೆಯವ್ರ ಕಾಲದಿಂದನೂ ಅವ್ರಿಗೆ ಹಿಮ್ಮೇಳಾಗಿರ್ತಾ ಇದ್ರು. ಅವ್ರ ತಂದೆಯ ನಂತರ ಇವ್ರು ಮುಮ್ಮೇಳಾಗಿ ಈ ಒಂದು ಸೇವೆಯನ್ನು ಮಾಡ್ತಾ ಇದಾರ. ಈ ಸರ್ಕಾರದನೇ ತಮ್ಮ ಮಕ್ಕಳಿಗೆ ಕೂಡ ಈಗ ಹಿಮ್ಮೇಳವಾಗಿ, ಅಂದ್ರೆ ಇದು ನನ್ನಿಂದರ ನಮ್ಮ ತಂದೆಯಿಂದ ನಿಲ್ಲಬಾರ್ದು, ನನ್ನಿಂದ ನಿಲ್ಲಬಾರ್ದು, ನಮ್ಮಿಂದ ನಮ್ಮ ಮನೆತನದಿಂದ ಹಿಂಗೆ ಪ್ರಾರಂಭ ಆಗ್ಬೇಕಂತ ಹೇಳಿ ಪ್ರತಿ ದಿವಸ ಕೂಡ ಒಂದು ತಿಂಗಳು ಮುಂಚಿತವಾಗಿ ಎಲ್ಲಾ ಹೆಜ್ಜೆ ಹುಡುಗರಿಗೆ ಆ ಒಂದು ಹಾಡಿನ ಮುಖಾಂತರ ಹೆಜ್ಜೆ ಹಾಕೋದನ್ನ ಕಲಿಸುವ ಒಂದು ತಿಂಗಳ ಪರ್ಯಂತರ ಕೂಡ ಅವರು ಪ್ರತಿದಿನ 9ರಿಂದ ರಾತ್ರಿ 12 1 ಗಂಟೆ ಮಟ್ಟ ಕೂಡ ಒಂದು ಹೆಜ್ಜೆಯ ಪದಗಳನ್ನು ಹೇಳಿ ಆ ಒಂದು ಯುವಕರಿಗೆ ಉತ್ತೇಜನ ಕೊಡ್ತಾ ಇದ್ದಾರೆ. ಇನ್ನು ಇವರು ದಾವಲ್ ಸಾಬ್ ಮುಲ್ಲಾನವ್ರು ಅಂತ ಹೇಳಿ, ಇವರು ಕೂಡ ಯಾವತ್ತ ದೇವರಿಗೆ ಉದುರಿ ಆಲಿಕುನಿ ಮಾಡ್ತೀವೋ ಅಲ್ಲಿಂದ ದೇವ್ರ ಹೊಳೆಯುವತನ ಹಗಲು ರಾತ್ರಿ ಕೂಡ ಕಣ್ಣಿಗೆ ನಿದ್ದಿಲ್ಲದ ಕೂಡ ಒಂದು ಕೆಲಸ ಮಾಡ್ತಾರೆ. ಇವ್ರು ಅಷ್ಟೇ ಅಲ್ಲದೇ ಇವ್ರು ಎಲ್ಲರೂ ಕೂಡ ಸಮಾಜದವರು ಇರ್ಬೋದು, ಇತರೆ ಇತರೆ ಸಮಾಜದವರು ಎಲ್ಲರೂ ಕೂಡ ಅವ್ರಿಗೆ ಬಹಳ ಬೆಂಬಲವನ್ನು ಕೊಟ್ಟು ಈ ಒಂದು ಹಬ್ಬ, ಇದು ಮೊಹರಂ ಹಬ್ಬ ಒಂದಲ್ಲದೆ ಎಲ್ಲಾ ಹಬ್ಬಗಳು ಕೂಡ ಈ ಒಂದು ಯಶಸ್ವಿ ಆಗ್ಲಿಕ್ಕೆ ಎಲ್ಲಾ ಸಮಾಜದ ಕೊಡುಗೆ ಕೂಡ ಬಹಳ ಮುಖ್ಯ ಐತಿ.
ಕಯಮನ ಬುಟ್ಟಿ ಮಾಡಾಕಿ, ಕಯಮನ ಗುಡಿಯಾಕಿ ಮಾಡಾಕಿ, ಈಕಿಯ ಬಾಳ ಬಾಳ ಮೂವರ್ಕಿ.
ನಮಸ್ಕಾರ. ನನ್ನ ಹೆಸರು ದಾವಲ್ ಸಾಬ್ ಮುಲ್ಲಾನವ್ರು ಮಹಬೂಬ್ ಸಾಬ್. ನಾನು ಈಗ ನಮ್ಮ ಅಪ್ಪಾರ ತೀರ್ಕೊಂಡಿಂದ ನಾನು ಅದರದ ಸೇವೆಯನ್ನು ಮಾಡುತ್ತಾ ಇದ್ದೇನೆ. ಮೊಹರಂ ಹಬ್ಬದ ಆಚರಣೆಯನ್ನು ಏನೈತಲ್ಲ ಅದನ್ನು ಉಸ್ತುವಾರಿ ನಾನು ಮಾಡ್ತೇನೆ. ನಾನು ಮಾಡಿದ ತಕ್ಷಣ ಈಗ ಸದ್ಯ ಅಗ್ನಿ ಸೇವೆಯನ್ನು ಮೊದಲಾಕ ನಮ್ಮ ಅಪ್ಪಾರ ಕಾಲದಿಂದ ಶರೇವಾಡ್ ಮೌಲಾ ಸಾಬ್ ಅಂತ ಮಾಡ್ತಿದ್ರು. ಅವರು ತೀರ್ಕೊಂಡಿಂದ ಈಗ ಅಬ್ದುಲ್ ಸಾಬ್ ಧೋಬಿ ಅಂತ ಅವರು ಅಗ್ನಿ ಸೇವೆಯನ್ನು ಅವರು ನಡೆಸ್ಕೊಡ್ತಾರೆ. ಈಗ ಇತರ ಮಂದಿನೂ ಕೂಡ ಇದು ಮಾಡ್ತಾರೆ. ಖಾದರ್ ಸಾಬ್ ಅಕ್ಸರ್ ಅವರು ನಿಂತ ಆಚರಣೆ ಮಾಡ್ತಾರೆ. ಸಾಧನ ಸಾರಿಸೋದು, ಅದ್ರದ್ದು ಏನು ಚಾಕ್ರಿ ಏನೈತಲ್ಲ ಅದನ್ನೆಲ್ಲ ಅವರು ಮಾಡ್ತಾರೆ. ಈ ಇತರದಿಂದ ಮತ್ತು ಕಾಳಿಯನ್ನು ಹೂವ ಶಿವಪ್ಪ ಕಾಳಿ ಅಂತ ಅವರು ಇರ್ತಿದ್ರು. ಅವರು ತೀರ್ಕೊಂಡಿದ್ದು ಈಗ ರಾಮಣ್ಣ ಕಾಳಿ ಅವರಂತೂ ಬೆಳತನಕ ನಿಂತು ಸೇವೆಯನ್ನು ಮಾಡ್ತಾರೆ. ಈ ಇದರಿಂದ ಮತ್ತು ಹಲಿಗಿ ಮೊದಲ ತಳದಾಗಿಂದನೂ ಚೈನಿ ಫಕೀರಪ್ಪ ಅಂತೇಳಿ ಅವರು ಸೇವೆಯನ್ನು ಸಲ್ಲಿಸ್ತಿದ್ರು ಅದನ್ನು. ಈಗ ಅವರು ಹಿಂದೆ ಉಳಿದ ಅವರ ಮಕ್ಕಳಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವ್ರ ಮಕ್ಕಳು ಅವರು ಗಡ್ಡೆ ಎಲ್ಲ ಪೂರ ನಿಂತು ಅದನ್ನ ಚಾಕ್ರಿಯನ್ನು ಹಲಿಗೆ ಬಾರಿಸೋದು, ಮುಂದೆ ಮಂದಿ ಕರೆಸೋದು ಎಲ್ಲ ಅವರೇ ನಿಂತು ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದಾರೆ.
ನಮ್ಮೂರ ದೇವರ ಸತ್ಯ ಎಷ್ಟೈತೆ ಅಂದ್ರೆ, ಊರಲ್ಲಿ ಹೋದಾಗ ಊರಾಗ ಅಲ್ಲಿ ಯಾರಿಗೆ ಗಾಳಿ ಬರ್ಲಿ, ಬಿಸಾಳಿ ಬರ್ಲಿ, ಮತ್ತೆ ಯಾರು ಮಕ್ಕಳಾಗ್ಲಾರ್ಗೆ ಯಾರೋ ಬೇಡ್ಕೊಂಡ್ರೆ ಏನೋ ತ್ರಾಸ ಇರ್ತೈತಿ, ಅವ್ರಿಗೆಲ್ಲರೂ ನಮ್ಮೂರ ಸತ್ಯ ಬೀಬಿ ಫಾತಿಮಾ ಅಥವಾ ಮೌಲಾಲಿ ಅಥವಾ ಇತರೆ ದೇವರುಗಳು ಎಲ್ಲ ಸತ್ಯದಿಂದ ಅವರಿಗೆಲ್ಲ ಈಡೇರಿಸುತ್ತವೆ. ಹಾಗೂ ನಮ್ಮ ತಾಯಿ ದ್ಯಾಮವ್ವ ದೇವಿ ಹತ್ರ ಹೋಗಿ ಅಲ್ಲಿ ಸಾಕಷ್ಟು ಹೇಳಿಕೆಯನ್ನು ಹೇಳುತ್ತವೆ. ಅದೇ ರೀತಿ ಊರದ ಗ್ರಾಮದ ತಮ್ಮ ಬೇಡಿಕೆಯನ್ನು ಈಡೇರಿಸಿ ತಮ್ಮ ತಮ್ಮ ಹರಕೆಯನ್ನು ವರ್ಷ ಮುಟ್ಟುತ್ತಾರೆ. ಅದೇ ರೀತಿ ನಮ್ಮ ಊರಿನ ಶಕ್ತಿ ದೇವತೆಯಾದ ದ್ಯಾಮವ್ವ, ದುರ್ಗವ್ವ ಹಾಗೂ ಭೀಮತಿಮ್ಮ ಎಲ್ಲರೂ ಒಟ್ಟುಗೂಡಿ ಚೆಂದಾಗಿ ವಿಜೃಂಭಣೆಯಿಂದ ಈ ಮೊಹರಂ ಹಬ್ಬ.
Action.
ಮೊದಲನೆಯದಾಗಿ ಬೊಮ್ಮಸಮುದ್ರದ ಗ್ರಾಮದ ಗುರು ಹಿರಿಯರಿಗೂ ಮತ್ತು ಯುವಕ ಮಿತ್ರರಿಗೂ ನಮ್ಮ ನಮಸ್ಕಾರಗಳು. ನಾನು ಮೌಲಾ ಸಾಬ್ ನೂರಲಿ ಖಾನ್ ಅವರು ಮಾತನಾಡುವುದು. ಈ ಊರಿನಲ್ಲಿ ಪ್ರತಿ ವರ್ಷವೂ ಆಚರಿಸಿದಂತೆ ಈ ವರ್ಷವೂ ಮೊಹರಂ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿದ್ದೇವೆ. ಅದೇ ಕಾರಣ ಇದು ಎಲ್ಲ ಜಾತ್ರೆ, ಮನ್ಮಸಪ್ಪನ ಜಾತ್ರೆ ಇರ್ಬೋದು, ದ್ಯಾಮವ್ವನ ಜಾತ್ರೆನೂ ಇರ್ಬೋದು, ಮತ್ತೆ ಗಣೇಶ ಚತುರ್ಥಿ, ಗಣೇಶ ಹಬ್ಬನೂ ಇರ್ಬೋದು, ಎಲ್ಲ ಹಬ್ಬವನ್ನು ಎಲ್ಲ ಜಾತಿಯ ಹುಡುಗರು ಸೇರಿ ನಮ್ಮ ಯುವಕರಾಗ್ಲಿ ಹಿರಿಯರಾಗ್ಲಿ ಎಲ್ಲರೂ ಸಹಕಾರ ಕೊಟ್ಟು ಒಂದು ಗುದ್ಲಿ ಮೊಹರಂ ಹಬ್ಬನ ಗುದ್ಲಿ ಹಾಕೋದ್ರಿಂದ ಹಿಡಿದ ಒಳಗೆ ಹೋಗುವ ಮಟನು ಎಲ್ಲರೂ ಬಹಳ ಸಹಕಾರ ಕೊಟ್ಟು ಆಚರಿಸ್ತಾರೆ. ಎಲ್ಲ ಸಮಾಜದವರಾಗ್ಲಿ, ಯಾವ್ದು ಜಾತಿ ಭೇದ ಭಾವ ಯಾವುದೂ ಇಲ್ಲ. ಇದೇ ತರನ ಎಲ್ಲರೂ ಜಾತಿ ಭೇದ ಭಾವ ಇಲ್ದನ ಆಚರಿಸ್ಕೊಂಡು ಹೋಗೋಣ ಅಂತ ನಾವು ಕೇಳ್ಕೊಳ್ತೀವಿ.
Action.
Dharwad ಜಿಲ್ಲಾ ಹುಬ್ಬಳ್ಳಿ ತಾಲೂಕು ಬೊಮ್ಮಸಂದ್ರ ಗ್ರಾಮದಲ್ಲಿ ಇತ್ತೀಚೆಗೆ ನಡೆದ ಮೊಹರಂ ಹಬ್ಬ ಬಹಳ ವಿಜೃಂಭಣೆಯಿಂದ ಬೊಮ್ಮಸಮುದ್ರ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಹಬ್ಬವಾದ ಮೊಹರಂ ಹಬ್ಬವು ಬಹಳ ಒಂದು ಯಾವುದೇ ಜಾತಿ ಭೇದವಿಲ್ಲದೆ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಹಿಂದೂ ಮುಸ್ಲಿಂ ಬಾಂಧವರು ಬಹಳ ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಅಷ್ಟೇ ಅಲ್ಲದೆ ಪ್ರತಿ ವರ್ಷವೂ ಕೂಡ ಬೊಮ್ಮಸಮುದ್ರ ಗ್ರಾಮದಲ್ಲಿ ಈ ಒಂದು ಮೊಹರಂ ಹಬ್ಬವನ್ನು ಎಲ್ಲ ಜಾತಿ ಧರ್ಮದವರು ಕೂಡಿ ಬಹಳ ಒಂದು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾರೆ. ಈ ಒಂದು ಬೊಮ್ಮಸಮುದ್ರ ಗ್ರಾಮದಲ್ಲಿ ಇತ್ತೀಚೆಗೆ ಬಹಳ ವರ್ಷದಿಂದ ಕೂಡ ಈ ಒಂದು ಮೊಹರಂ ಹಬ್ಬ ನಡೀತಾ ಬಂದಿದೆ. ಇಲ್ಲಿ ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರೂ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಗುರು ಹಿರಿಯರು ಕೂಡಿ ಈ ಒಂದು ಮೊಹರಂ ಹಬ್ಬವನ್ನು ಯಾವುದೇ ತೊಂದರೆ ಇಲ್ಲದೆ ಆಚರಿಸ್ತಾ ಬಂದಿದ್ದಾರೆ.
ಇದು ನಮ್ಮ ಬೊಮ್ಮಸಂದ್ರ ಗ್ರಾಮದೊಳಗ ಮೊಹರಂ ಹಬ್ಬ, ಬಸವಣ್ಣ ದೇವರ ಗುಡಿ, ಗಣೇಶ ಚೌತಿ ಎಲ್ಲಾರು ಚೆಂದಾಗಿ ಒಂದ ಅಣ್ಣ ತಮ್ಮರಾಗಿ ನಾವು ಹೊಂದಾಣಿಕೆಯಾಗಿ ಮಾಡ್ಕೊಳ್ತೇವೆ ನಮ್ಮ ವಿನಂತಿ.
ಇಷ್ಟ ಅಲ್ಲದೇನೆ ಈ ಒಂದು ಮಸೀದಿ ಕೂಡ ಅಂದ್ರೆ ಈ ಚಾವಡಿ ಅಂತೇಳಿ ನಮ್ಮ ಗ್ರಾಮದಲ್ಲಿ ಹಿರಿಯರು ಎಲ್ಲರೂ ನೇಮಕ ಮಾಡಿದ್ರು. ಇದರಲ್ಲಿ ಎಲ್ಲಾ ಬಾಂಧವರು ಎಲ್ಲಾ ಸಮಾಜದವರು ಕೂಡಿಕೊಂಡು ಒಂದು ಅರ್ಧ ಜಾಗವನ್ನ ಚಾವಡಿಗೆ ಇಟ್ಕೊಂಡು ಇನ್ನು ಅರ್ಧ ಜಾಗವನ್ನ ಮಸೀದಿ ಅಂತೇಳಿ ಒಂದು ಮಸೀದಿ ಕಟ್ಟಲಿಕ್ಕೆ ಅನುಕೂಲ ಮಾಡಿಕೊಟ್ಟು ಈ ಸಾರ್ವಜನಿಕ ಜಾಗವನ್ನ ಎಲ್ಲರೂ ಹಣ ಸಂದಾಯ ಮಾಡಿ ಈ ಒಂದು ಹೊಸ ಮಸೀದಿಯನ್ನು ಕೂಡ ಇಲ್ಲಿ ಒಂದು ಈ ಗ್ರಾಮದಲ್ಲಿ ಕಟ್ಟಿಕೊಂಡಿದ್ದೇವೆ.
ಏ ಶರಣರ ಸಡಗರ ಊರಾಗ ನಡೆದೈತಿ ದಿಲ್ದಾರ, ಶರಣರ ಸಡಗರ ಊರಾಗ ಹೊಂಟೈತಿ ದಿಲ್ದಾರ.
ಹೊಂಟೈತಿ ದಿಲ್ದಾರ, ನೋಡಕ ಅಕ್ಕ ತಂಗ್ಯಾರ ಬಂದಾರ. ಏ ಕೂಡ್ಯಾವ ಹುಡುಗೋರ ಕೈಯಾಗ ಹಿಡ್ದಾರ ಹೂವಿನಾರ. ಕೂಡ್ಯಾರ ಹುಡುಗೋರ ಕೈಯಾಗ ಹಿಡ್ದಾರ ಹೂವಿನ ಹಾರ. ಕಾಲೊಳಗೆ ಗೆಜ್ಜಿ ಕಟ್ಟಿ ನಾದ ನುಡಿಸುವರ. ಸಡಗರ ಊರಾಗ ದಿಲ್ದಾರ ಶರಣರ ಹುಡುಗರು ಹದನಾರ ಅಕಾಲೊಳು ಗೆಜ್ಜೆಯ ಕಟ್ಟ್ಯಾರ. ಹುಡುಗರು ಹದನಾರ ಕಾಲೊಳು ಗೆಜ್ಜೆಯ ಕಟ್ಟ್ಯಾರ. ಗೆಜ್ಜೆಯ ಕಟ್ಟ್ಯಾರ ನಾದ ಗಿಲ್ಲ ಗಿಲ್ಲ ಎನಸುವರ. ಏ ಶರಣರ ಸಡಗರ ಊರಾಗ ನಡೆದೈತಿ ದಿಲ್ದಾರ. ಶರಣರ ಸಡಗರ ಊರಾಗ ನಡೆದೈತಿ ದಿಲ್ದಾರ. ನಡೆದೈತಿ ದಿಲ್ದಾರ, ನೋಡಕ ಊರ್ ಜನ ಬಂದಾರ.